ಪಾಂಡವಪುರದ ಯುವ ಪ್ರತಿಭೆ, ಚಿತ್ರ ಕಲಾವಿದ, ಚಿತ್ರ ನಿರ್ದೇಶಕ, ನಿರ್ಮಾಪಕ, ನಟ ದಡ್ಡ ಚಂದ್ರು ಬಗ್ಗೆ ನಿವೃತ್ತ ಮುಖ್ಯ ಶಿಕ್ಷಕರಾದ ಚಂದ್ರಶೇಖರಯ್ಯ ರವರು ಏನು ಹೇಳಿದ್ದಾರೆ, ಬನ್ನಿ ಕೇಳೋಣ.
ನನ್ನ ಹೆಸರು ಚಂದ್ರಶೇಖರಯ್ಯ ಅಂತ. ನಾನು ನಿವೃತ್ತ ಮುಖ್ಯೋಪಾಧ್ಯಾಯ, ಕುವೆಂಪು ಪ್ರೌಢಶಾಲೆ, ಕುಂತಿಬೆಟ್ಟ. ನಾನು ಪಾಂಡವಪುರದಲ್ಲಿ ವಾಸವಾಗಿರ್ತಕ್ಕಂಥ ಚಂದ್ರೂರವರನ್ನು ಬಹಳ ದಿನಗಳಿಂದ, ಅಂದರೆ ಸುಮಾರು ಒಂದು 20-25 ವರ್ಷದಿಂದಲೂ ಕೂಡ ನಾನು ಬಲ್ಲೆ. ಅವರು ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಇವುಗಳ ಬಗ್ಗೆ ಬಹಳ ಆಸಕ್ತಿಯುಳ್ಳವರು ಮತ್ತು ಸಂಘಟನಾ ವಿಷಯದಲ್ಲಿ ಮುಂದಾಳುಗಳಾಗಿ ಅವರು ಹೋರಾಟ ಮಾಡ್ತಕ್ಕಂಥವರು ಅವರಾಗಿದ್ದಾರೆ. ಅವರು ಅಷ್ಟೇನು ಶ್ರೀಮಂತಿಕೆ ಇಲ್ಲದೆ ಹೋದರೂ ಕೂಡ, ಬಡತನದಲ್ಲಿ ಜೀವನ ನಡೆಸಿದ್ರೂ ಕೂಡ ಬಹಳ ಒಂದು ರೀತಿ ಬದ್ಧತೆಯಿಂದ ಬದುಕನ್ನು ರೂಪಿಸಿಕೊಂಡಂಥವರು ಅವರು. ಅವರಲ್ಲಿ ಒಂದು ಆಸೆ ಇದೆ, ಏನಾದರೂ ಕೂಡ ಒಳ್ಳೇದು ಮಾಡಬೇಕು ಸಮಾಜಕ್ಕೆ ಅಂತ ಹೇಳಿ. ಹಾಗಾಗಿ ಅವರು ಫಿಲಮ್ ತೆಗಿಬೇಕು ಸರ್, ನಾನು ಫಿಲಮ್ ತೆಗಿಬೇಕು, ತೆಗಿತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಅಪ್ಪ ನಿನ್ನ ಹತ್ರ ಹಣಕಾಸು ಎಲ್ಲಿದೆ, ನೀನು ಹೇಗೆ ಫಿಲಮ್ ತೆಗೆಯೋದಕ್ಕೆ ಸಾಧ್ಯ? ಫಿಲಮ್ ತೆಗಿಬೇಕಾದ್ರೆ ಸುಲಭನಾ? ಅದಕ್ಕೆ ಎಷ್ಟೊಂದು ಕಷ್ಟ ಇದೆ, ಅದಕ್ಕೆ ನಾಯಕರು ಬೇಕು, ನಿರ್ಮಾಪಕರು ಬೇಕು, ನಿರ್ದೇಶಕರು ಬೇಕು, ಅಲ್ಲಿ ಆ ಥರದ್ದೆಲ್ಲ ನಟಿ ಬೇಕಾಗುತ್ತೆ, ಇದೆಲ್ಲ ಇರುತ್ತೆ, ತುಂಬ ಖರ್ಚಾಗುತ್ತೆ, ನಿನ್ನಲ್ಲಿ ಸಾಧ್ಯನಂತ. ಇಲ್ಲ ಸರ್, ತೆಗಿಬೇಕು ಅಂತಿದ್ದೀನಿ, ತೆಗಿಬೇಕು ಅಂತ. ಹಾಗಾದರೆ ಹೇಗೆ ಮಾಡ್ತೀರಿ ಅಂತ ಹೇಳಿದಾಗ, ಸರ್ ಸ್ಥಳೀಯ ಕಲಾವಿದರನ್ನೇ ನಾನು ಮೈಗೂಡಿಸ್ಕೊಂಡು ಒಂದು ದಡ್ಡ ಅಂತಕ್ಕಂತಹ ಹೆಸರಿನ ಒಂದು ಫಿಲಮನ್ನು ತೆಗಿಬೇಕು ಅಂತಿದ್ದೀನಿ ಅಂತ ಹೇಳಿದರು. ಎಲ್ಲರೂ ಕೂಡ ಅವ್ರ ಬಗ್ಗೆ ಅಪಹಾಸ್ಯ ಮಾಡಿದರು. ಏನಂತ, ಇವ್ನು ನಿಜವಾಗ್ಲೂ ಕೂಡ ಚಂದ್ರು ದಡ್ಡ ಇವನು, ಯಾಕಪ್ಪ ಅಂತ ಹೇಳಿದ್ರೆ ಇವನ ಕೈಲಿ ಫಿಲಮ್ ತೆಗೆಯೋದಕ್ಕೆ ಸಾಧ್ಯ ಆಗುತ್ತಾ, ಇದು ಬಹಳ ಕಷ್ಟ, ಇವನಿಗೆ ಯಾವುದೇ ರೀತಿಯಾದಂಥ ಅನುಭವ ಇಲ್ಲ, ಅಥವಾ ಯಾವುದೇ ರೀತಿಯಾದಂತಹ ಒಂದು ಹಣಕಾಸಿನ ಒಂದು ದೃಢತೆ ಇಲ್ಲ ಇವನಿಗೆ, ಹಾಗಾಗಿ ಇವನು ಹೇಗೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಎಲ್ಲರೂ ಅನುಮಾನಪಟ್ಟು ದಡ್ಡ ಇವನು ದಡ್ಡ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಆದರೂ ಕೂಡ ಅವನು ದಡ್ಡನೋ ಬುದ್ಧಿವಂತನೋ ನೋಡೋಣ ಅಂತ ಹೇಳಿ ಒಂದು ಚಿತ್ರವನ್ನು ತಂದಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷ ಪಡುವಂಥದ್ದು. ಅವರೇ ನಿರ್ದೇಶಕರಾಗಿ, ಅವರೇ ನಿರ್ಮಾಪಕರಾಗಿ, ಅವರೇ ನಾಯಕರಾಗಿ ಮತ್ತು ಸ್ಥಳೀಯ ಕೆಲವು ಕಲಾವಿದರನ್ನು ಮೈಗೂಡಿಸ್ಕೊಂಡು ರೂಪಿಸಿರುವಂತಹ ಚಿತ್ರ ಇದಾಗಿದೆ. ಮತ್ತು ನಾನು ಕಂಡಂತೆ ಈ ಚಿತ್ರದಲ್ಲಿ ಅನೇಕ ನೀತಿ ಇರುವಂಥದ್ದು, ಮಾರಲ್ ಇರುವಂತಹ ವಿಚಾರಗಳನ್ನು ಇದರಲ್ಲಿ ಅಳವಡಿಸಿದ್ದಾರೆ. ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರ. ರೈತನ ವಿಚಾರ ಆಗ್ಬೋದು, ಟೈಲರ್ ವಿಚಾರ ಆಗ್ಬೋದು, ಅಥವಾ ಒಬ್ಬ ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟದ್ದು ವಿಚಾರ ಆಗ್ಬೋದು, ಇವುಗಳೆಲ್ಲವನ್ನು ಕೂಡ ಇದರಲ್ಲಿ ತಂದು ಮನುಷ್ಯನಾದಂಥವನು ರುಜುಪಥದಲ್ಲಿ ಹೇಗೆ ನಡಿಬೇಕು ಅನ್ನೋದಕ್ಕೆ ಒಂದು ರೀತಿ ಮಾರ್ಗದರ್ಶನವನ್ನು ನೀಡುವಂತಹ ಒಂದು ನೀತಿಯುತವಾದಂತಹ ಒಂದು ಕಥೆಯನ್ನು ಇದರಲ್ಲಿ ರೂಪಿಸಿದ್ದಾರೆ. ನಿಜವಾಗ್ಲೂ ಕೂಡ ಹೆಮ್ಮೆ ಪಡಬೇಕು. ಅವರಿಗೆ ಶುಭವಾಗಲಿ. ಈ ಒಂದು ಸಿನಿಮಾವನ್ನು ಚಂದ್ರೂರವರು 28/2/25ರಂದು ಶನಿವಾರ ಪಾಂಡವಪುರ ಸಾಹಿತ್ಯ ಭವನದಲ್ಲಿ ಅದನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದಾರೆ. ಭಾಳ ಸಂತೋಷ, ಅವ್ರಿಗೆ ಒಳ್ಳೆಯದಾಗಲಿ, ಮುಂದಿನ ಅವರ ಒಂದು ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ಶುಭ ಆಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಅವರನ್ನು ಹಾರೈಸ್ತೀನಿ. ನಮಸ್ಕಾರ.